ಪಂಚಾಯಿತಿ ಲಿಮಿಟಲ್ಲಿರುವ ರೆವಿನ್ಯೂ ಸೈಟ್ಗಳಿಗೆ ಯಾವತ್ತು ಖಾತಾ ಕೊಡ್ತಾರೆ, ಯಾವತ್ತು ಖಾತಾ ಕೊಡ್ತಾರೆ ಅಂತ ತುಂಬ ಜನ ಕ್ವಶನ್ ಮಾಡ್ತಾ ಇದ್ದೀರಲ್ಲ, ನಿಮಗೆ ಅವರು ಬರೀ ಖಾತಾ ಒಂದೇ ಕೊಡಲ್ಲ, ಕಂದಾಯ ಕಟ್ಟಿಸ್ಕೊಂತಾರೆ, ಖಾತಾ ಕೊಡ್ತಾರೆ. ಅಕ್ರಮ ಸಕ್ರಮ ಕನ್ಸ್ಟ್ರಕ್ಷನ್ ಮಾಡಿದರೆ ಅದಕ್ಕೂ ಪೆನಾಲ್ಟಿ ಕಟ್ಟಬೇಕು, ಪ್ಲಸ್ ಅಭಿವೃದ್ಧಿ ಶುಲ್ಕನೂ ಕಟ್ಟಬೇಕು. ನೀವು ಖಾತಾ ತಗೊಬೇಕು ಅಂದಾಗ ಫಸ್ಟು ರೆಡಿ ಮಾಡಿಕೊಳ್ಳಿ, ಇಷ್ಟಾಗ್ಬೋದಾ ಇಲ್ಲ ಇಷ್ಟಾಗ್ಬೋದಾ ಗೊತ್ತಿಲ್ಲ. ಅಲ್ಲ, ಬೆಂಗಳೂರು ನಗರ ಪಾಲಿಕೆಗಳಲ್ಲಿ ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಪ್ರಾಪರ್ಟಿಗಳು ಈ ಆಸ್ತಿ ಅಪ್ಗ್ರೇಷನ್ ಮಾಡಿದ್ದಾರೆ. ಇಲ್ಲಿವರೆಗೂ ಒಂದು ಹನ್ನೆರಡು ಲಕ್ಷ ಪ್ರಾಪರ್ಟಿಗಳಿಗೆ ಈ ಆಸ್ತಿ ಅಪ್ಗ್ರೇಡ್ ಮಾಡ್ಕೊಂಡವ್ರೆ. ಬಟ್ ಪಂಚಾಯಿತಿ ಲಿಮಿಟಲ್ಲಿ ತೊಂಬತ್ತೈದು ಲಕ್ಷಕ್ಕೂ ಹೆಚ್ಚು ರೆವಿನ್ಯೂ ಪ್ರಾಪರ್ಟಿಗಳಿದೆ. ಇಷ್ಟು ಪ್ರಾಪರ್ಟಿಗಳು ಈ ಸ್ವತ್ತಲ್ಲಿ ಬರಬೇಕು ಅಂದಾಗ ಎಷ್ಟು ದಿನ ಆಗ್ಬೋದು?
ದುಡ್ಡೇನ್ ಸ್ವಾಮಿ, ತಲೆ ಹಿಡ್ಕೊಂಡು ಸಂಪಾದನೆ ಮಾಡ್ತಾರೆ, ಜನರನ್ನ ಜಾಗೃತರನ್ನಾಗಿ ಮಾಡೋದು.
ಸೊ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಈ ಸ್ವತ್ತು ಯಾವತ್ತು ಸಿಗುತ್ತೆ ಸರ್? ಲೆವೆನ್ ಬಿ ಕೊಡ್ತಾರಾ, ಲೆವೆನ್ ಸಿ ಕೊಡ್ತಾರಾ, ಯಾವ ರೀತಿ ಕೊಡ್ಬೋದು? ಒಂದು ಅದೇ ತರ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಜಿ ಪಿ ಎ ಬೇಸ್ ಮೂಲಕ ರಿಜಿಸ್ಟರ್ ಮಾಡ್ಕೊಂಡಿದೀವಿ. ಈ ಜಿ ಪಿ ಎ ಬೇಸ್ ಮೇಲೆ ರಿಜಿಸ್ಟರ್ ಮಾಡ್ಕೊಂಡಿರೋ ಪ್ರಾಪರ್ಟಿಗೂ ಖಾತಾ ಕೊಡ್ಬೋದಾ? ಹೇಗೆ ಕೊಡ್ತಾರೆ? ಜಿ ಪಿ ಎಗೆ ಖಾತಾ ಸಿಗುತ್ತಾ ಅಂತ ಕ್ವಶನ್ಗಳು ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿರಂಗೆ ಇವತ್ತು ಇದ್ರ ಬಗ್ಗೆನೇ ಹಂಚ್ಕೊತಾ ಇದ್ದೀನಿ. ಏನಕ್ಕೆ ಈ ಸ್ವತ್ತು ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ, ಅಥವಾ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ಕೊಡ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆನೇ ಇವತ್ತು ನಿಮ್ಮ ಜೊತೆ ನಾನು ಹಂಚ್ಕೊತಾ ಇದ್ದೀನಿ. ಹಿಂದಿನ ವಿಡಿಯೋಲಿ ಜಿ ಪಿ ಎ ಬೇಸ್ ಮೂಲಕ ಸೇಲ್ ಡೀಡ್ಗಳು ಮಾಡ್ಕೊಡ್ತಾ ಇದ್ದಾರೆ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಈ ಥರ ಡಾಕ್ಯುಮೆಂಟೇಶನ್ ಕ್ರಿಯೇಟ್ ಆಗ್ತಾ ಇದೆ ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ವೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಹಾಕಿರ್ತೀನಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಯಾರ್ಯಾರು ಜಿ ಪಿ ಎ ಬೇಸ್ ಮೂಲಕ ಖಾತಾ ಕೇಳ್ತಾ ಇದ್ದೀರಲ್ಲ, ದಯವಿಟ್ಟು ನಿಮ್ಮ ಪ್ರಾಪರ್ಟಿಗಳಿಗೆ ಜಿ ಪಿ ಎ ಬೇಡ, ಸೇಲ್ ಡೀಡೇ ಮಾಡ್ಕೊಂಬಿಡಿ. ಆಪ್ಷನ್ಸ್ ಇದೆಯೋ ಇಲ್ವೋ ಅಂತ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಚೆಕ್ ಮಾಡಿ. ಕೆಲವರು ಮಾಡ್ಕೊತಾ ಇದ್ದಾರೆ, ನೀವು ಮಾಡ್ಕೊಂಬಿಡಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲ್ಗೆ ಹೊಸದಾಗಿ ವ್ಯೂವರ್ ಆಗಿದೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೊಡೋ ಮಾಹಿತಿಗಳು ಹೇಗಿದೆ ಅಂತ ವಿಡಿಯೋನ ಕೊನೆವರೆಗೂ ನೋಡಿದ ಮೇಲೆ ನಿಮ್ಗೆ ಅರ್ಥ ಆಗಿ ಅವೇರ್ನೆಸ್ ಬಂತು ಅಂದಾಗ ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಮೆಂಬರು ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋಲಿ ಏನಪ್ಪಾ ಅಂದಾಗ, ತುಂಬಾ ಜನ ಕೇಳಿರೋ ಕ್ವಶನ್ ಏನು ಅಂದಾಗ, ರೆವಿನ್ಯೂ ಪ್ರಾಪರ್ಟಿಗಳಿಗೆ ಪಂಚಾಯಿತಿಗಳಲ್ಲಿ ಯಾವಾಗ ಖಾತಾ ಕೊಡ್ತಾರೆ? ಇದೇ ಕ್ವಶನ್ ತುಂಬಾ ಜನ ರೇಸ್ ಮಾಡಿ ರೇಸ್ ಮಾಡಿ ಕಮೆಂಟ್ ಮಾಡಿರೋದು. ಪಂಚಾಯಿತಿಗಳಲ್ಲಿ ಖಾತಾ ಕೊಡ್ತಾರೆ, ಸುತ್ತೋಲೆಗಳು ಬಂದಿದೆ, ಸೊ ಆರ್ಡರ್ ಎಲ್ಲ ಬರ್ತಾ ಇದೆ. ಇಷ್ಟು ದಿನ ಡಿಲೇ ಆಗ್ತಾ ಇರೋ ಒಂದು ಕಾರಣ ಏನಪ್ಪಾ ಅಂದಾಗ ಸೆನ್ಸಸ್ ಡ್ಯೂಟಿ ಇತ್ತು. ಆ ಸೆನ್ಸಸ್ ಡ್ಯೂಟಿನೆಲ್ಲ ಕಂಪ್ಲೀಟ್ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಬಾಕಿ ಇದೆ. ಅದಲ್ದಿರೆ ಡಿಲೇ ಆಗ್ತಿರೋ ಕಾರಣ ಏನಪ್ಪ ಅಂದಾಗ, ಈ ಸ್ವತ್ತುಗಳಲ್ಲಿ ಸಿಸ್ಟಮ್ ಅಪ್ಗ್ರೇಡ್ ಆಗಬೇಕು. ಅದಷ್ಟೇ ಅಲ್ದಿರೆ ಅಧಿಕಾರಿಗಳಿಗೂ ಟ್ರೈನಿಂಗ್ ಆಗಬೇಕು. ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದು ಆಮೇಲೆನೆ ನಿಮಗೆ ಈ ಸ್ವತ್ತುಗಳಲ್ಲಿ ಯಾವ ರೀತಿ ಖಾತಾನ ಇಂಪ್ಲಿಮೆಂಟೇಷನ್ ಮಾಡಿ ಕೊಡಬೇಕು ಅನ್ನೋದನ್ನೆಲ್ಲ ಫಾಲೋ ಅಪ್ ಮಾಡ್ತಾರೆ. ಸೊ ಅದಕ್ಕೆ ಕೆಲವು ಕಾಲಾವಕಾಶಗಳು ಬೇಕಾಗಿದೆ. ಮೇ ಬಿ ಇನ್ನೊಂದು ಫಿಫ್ಟೀನ್ ಟು ತರ್ಟಿ ಡೇಸ್ ಒಳಗೆ ಇವರೆಲ್ಲ ಟ್ರೈನ್ ಅಪ್ ಆಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದಾಗ, ನಾನು ಒಂದು ಆರೇಳು ಪಂಚಾಯಿತಿ ಆಫೀಸ್ಗಳಿಗೆ ವಿಸಿಟ್ ಮಾಡಿ ಎನ್ಕ್ವೈರಿ ಮಾಡಿದಾಗ ಅವ್ರು ಹೇಳಿದ್ರು, ಈ ಥರ ಅಪ್ಗ್ರೇಡ್ ಆಗಬೇಕು, ನಮಗೂ ಸಿಸ್ಟಮ್ ಸಿಸ್ಟಮ್ಗಳ ಬಗ್ಗೆ ಗೊತ್ತಾಗಬೇಕಾಗಿದೆ, ತಿಳ್ಕೊಬೇಕಾಗಿದೆ, ಕಲ್ತ್ಕೊಬೇಕಾಗಿದೆ. ಅದಲ್ದಿರೆ ಅಪ್ಲಿಕೇಶನ್ಗಳನ್ನ ಹೇಗೆ ಕೊಡಬೇಕು, ಅದನ್ನು ಗೆಜೆಟ್ ನೋಟಿಫಿಕೇಶನ್ ಬಂದಿದೆ, ಅದ್ರ ಎಕ್ಸ್ಪ್ಲನೇಷನ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆಮೇಲೆ ಚಾರ್ಜಸ್ಗಳಿದೆ. ಅದಷ್ಟೇ ಅಲ್ದಿರೆ ಈಗ ಕಟ್ಟಡ ಕಟ್ಟಿರೋರ್ಗು ಹಾಗೆ ಖಾಲಿ ಜಾಗ ಇರೋರ್ಗು ಎಲ್ಲರಿಗೂ ಇಂಪ್ಲಿಮೆಂಟೇಷನ್ ಮಾಡಬೇಕು. ಅಕ್ರಮ ಸಕ್ರಮ ಹಾಗೂ ಅಭಿವೃದ್ಧಿ ಶುಲ್ಕ ಎರಡೂ ಕೊಡ್ಬೋದು ಅಂತ ನೋಟಿಫಿಕೇಶನ್ ಅಲ್ಲಿ ಬಂದಿದೆ. ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಆದ್ಮೇಲೆನೆ ಅದಕ್ಕೂ ಸ್ವಲ್ಪ ಚಾರ್ಜಸ್ಗಳಿದೆ, ಏನು ಎತ್ತ ಅನ್ನೋದನ್ನೆಲ್ಲ ತಿಳ್ಕೊಬೇಕಲ್ವಾ. ಸೊ ಅದಕ್ಕೆ ಕಾಲಾವಕಾಶ ಬೇಕಾಗಿದೆ. ಫಸ್ಟು ಅವರು ಟ್ರೈನ್ ಅಪ್ ಆಗ್ತಾರೆ, ಅದಾದ್ಮೇಲೆನೆ ನಮಗೆ ಅವರು ಫೆಸಿಲಿಟಿ ಕೊಡೋಕ್ಕಾಗೋದು. ಇಷ್ಟೇ ದಿನ ಕಾಯ್ದಿದ್ದೀರಾ, ಇನ್ನೊಂದು ಸ್ವಲ್ಪ ದಿನಗಳು ಕಾಯುವ ಅವಶ್ಯಕತೆ ಇದ್ದೇ ಇದೆ. ಅವರೆಲ್ಲ ಟ್ರೈನ್ ಅಪ್ ಆಗಿ ಬಂದಮೇಲೆ ನಿಮಗೆ ಸರ್ವಿಸ್ ಕೊಟ್ಟೆ ಕೊಡ್ತಾರೆ. ಪೆನಾಲ್ಟಿ ಹಾಕ್ತಾರೋ, ಇಂಟ್ರೆಸ್ಟ್ ಹಾಕ್ತಾರೋ, ಡಬಲ್ the tax ತಗೊಂತಾರೋ ಅನ್ನೋದನ್ನೆಲ್ಲ ಟ್ರೈನ್ ಅಪ್ ಆದ್ ಬಂದ್ಮೇಲೆನೆ ನಮ್ಗೆ ಗೊತ್ತಾಗೋದು. ಅಲ್ಲಿವರೆಗೂ ಏನು ಗೊತ್ತಾಗಲ್ಲ. ನೋಟಿಫಿಕೇಶನ್ ಅಲ್ಲಿ ಆಲ್ಮೋಸ್ಟ್ ಎಲ್ಲಾನು ಕ್ಲಾರಿಟಿಯಾಗಿ ತಿಳಿಸಿದ್ದಾರೆ. ಸೊ ಟೂ ತೌಸಂಡ್ ಫೋರ್ಟೀನ್ ಆದ್ಮೇಲೆ ಖಾತೆಗಳನ್ನ ಸ್ಟಾಪ್ ಮಾಡಿದ್ದಾರೆ. ಅದಕ್ಕಿಂತ ಮುಂಚೆನೆ ಎಷ್ಟೋ ಜನ ಖಾತಾನು ಮಾಡ್ಕೊಂಡಿಲ್ಲ, ಹಾಗೆ ಇದ್ದೀರಾ. ಸೊ ಆ ಪ್ರಾಪರ್ಟಿಗಳಲ್ಲಿ ಕೆಲವರು ವೇಕೆಂಟ್ ಆಗೇ ಇದೆ, ಇನ್ ಕೆಲವರಿಗೆ ಕನ್ಸ್ಟ್ರಕ್ಷನ್ ಆಗಿದೆ, ರೆಸಿಡೆನ್ಷಿಯಲ್ ಮಾಡ್ಕೊಂಡಿದ್ದಾರೆ, ಕಮರ್ಷಿಯಲ್ ಮಾಡ್ಕೊಂಡಿದ್ದಾರೆ. ಆ ಕಮರ್ಷಿಯಲ್ಗಳಲ್ಲಿ ಯಾವ್ದ್ಯಾವ್ದು ಎಷ್ಟೆಷ್ಟು ಬಿಲ್ಡಪ್ ಆಗಿದೆ ಅದು ಕ್ಯಾಲ್ಕುಲೇಷನ್ ಎಲ್ಲ ಗೊತ್ತಾಗ್ಬೇಕು ಅವ್ರಿಗೆ. ಅದಲ್ದಿರೆ ಈ ಜಮೀನುಗಳ ಇನ್ಫಾರ್ಮೇಶನ್ಗಳು ಎಷ್ಟು ಸೈಟ್ಗಳಾಗವೆ, ಏನಾಗವೆ ಅದನ್ನೆಲ್ಲ ತಿಳ್ಕೊಬೇಕು, ಅದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ತಗೊಬೇಕು. ಈ ಸುತ್ತೋಲೆಯಲ್ಲಿ ಎಲ್ಲ ಹೇಳಿದ್ದಾರೆ ಏನೇನು ಮಾಡಬೇಕು. ಯಾಕಂದರೆ ಒಂದು ರೆಸಿಡೆನ್ಷಿಯಲ್ ಕಟ್ಟಿದಾರ, ಕಮರ್ಷಿಯಲ್ ಕಟ್ಟಿದಾರ, ಅಲ್ಲಿ ಲೈಸೆನ್ಸ್ ಇದೆಯಾ ಇಲ್ವಾ, ಆ ಲೈಸೆನ್ಸನ್ನು ಇನ್ಮೇಲೆ ಪಂಚಾಯತಿಲಿ ಕೊಡ್ತಾರೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ವಾಟ್ಸಪ್ದು ಚಾನಲ್ನ ಶೇರ್ ಮಾಡಿದ್ದೀನಿ. ಸೊ ನೀವು ಚಾನಲ್ಗೆ ಮೆಂಬರ್ ಆದ್ರಿ ಅಂದಾಗ ಯಾರ್ಯಾರು ಗೆಜೆಟ್ ನೋಟಿಫಿಕೇಶನ್ ಕೇಳ್ತೀರಲ್ಲ ಅಲ್ಲಿ ನಾನು ನಿಮ್ಗೆ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ನೋಡ್ಕೊಬೋದು, ಅವೇರ್ನೆಸ್ ತಗೊಬೋದು. ಸೊ ನನಗೆ ತಿಳಿದಿರಂಗೆ ಕೊನೆಯದಾಗ ಒಂದು ಮಾತು ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಸೊ ರೆವಿನ್ಯೂ ಪ್ರಾಪರ್ಟಿಗಳಿಗೆ ಖಾತಾ ಆಗಬೇಕು ಅಂದಾಗ ನಿಮ್ಮ ಲೇಔಟಿನ ರೋಡು, ರಸ್ತೆ, C A site, park, temple ಏನಾದ್ರು ಇತ್ತು ಅಂದರೆ ಲ್ಯಾಂಡ್ ಓನರ್ ಹೆಸರಲ್ಲೇ ಇರುತ್ತಲ್ವಾ? ಯಾಕೆ ಹೇಳಿ? ಅದೆಲ್ಲ ಕೃಷಿ ಜಮೀನು. ಆ ಜಾಗಗಳೆಲ್ಲ ಪಂಚಾಯತಿಗೆ ಅಥವಾ ಸರ್ಕಾರಕ್ಕೆ ಬಿಟ್ಕೊಡ್ಬೇಕು. ಸೊ ನಿಮ್ಮ ಲೇಔಟಲ್ಲಿ ನಿಮ್ಮ ಲ್ಯಾಂಡ್ ಓನರು ನಿಮ್ಗೆ ಗೊತ್ತಿದ್ದಾರಾ? ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಇಕ್ಕೊಳ್ಳಿ. ಅವರ ಸಿಗ್ನೇಚರು, ಅವರ ಲೆಟ್ರು ಬೇಕಾದ ಅಗತ್ಯ ತುಂಬ ಇದೆ. ನಿಮ್ಮ ಸ್ವತ್ತುಗಳಿಗೆ, ಅಂದರೆ ಸೈಟ್ಗಳಿಗೆ ಈ ಖಾತಾ ಆಗಬೇಕು ಅಂದಾಗ ನಿಮ್ಮ ಲ್ಯಾಂಡ್ ಓನರ್ನ ದಯವಿಟ್ಟು ಕಮ್ಯುನಿಕೇಟಲ್ಲಿ ಇಕ್ಕೊಳ್ಳಿ, ಈಸಿ ಆಗುತ್ತೆ ಕೆಲಸ. ನನಗೆ ಗೊತ್ತಿರೋಂಗೆ ತಿಳಿಸ್ಕೊಟ್ಟಿದ್ದೀನಿ. ಅವೇರ್ನೆಸ್ ಬಂತು, ಅರ್ಥ ಆಯಿತು ಅಂದಾಗ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ.